ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಬಹಳ ದಿನದ ನಂತರ ಮತ್ತೆ ಪವರ್ ಟಿಲ್ಲರ್ ಮಾರಾಟಕ್ಕೆ ತಂದಿದ್ದು ಫ್ರೆಂಡ್ಸ್. ಇವತ್ತು ಆ್ಯಕ್ಚುಲಿ ಜುಲೈ ಹನ್ನೊಂದನೇ ತಾರೀಕು, ಒಂದು ಮಂತ್ ಟೂ ತೀನ್ ಮಂತ್ ಆಯಿತು ನಾವು ವಿಡಿಯೋಗಳು ಹಾಕಿದ್ದಿಲ್ಲ. ಇವಾಗ ಮತ್ತೆ ಪವರ್ ಟಿಲ್ಲರ್ ಮಾರಾಟಕ್ಕೆ ತಂದಿದ್ದೀವಿ. ಯಾರಿಗಾದ್ರೂ ಅವಶ್ಯಕತೆ ಇದ್ದಲ್ಲಿ ಕಾಲ್ ಮಾಡಿಬಿಟ್ಟು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಓನರ್ ಜೊತೆ ಮಾತಾಡಿಬಿಟ್ಟು ತೊಗೊಳ್ಬೋದು. ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿನೂ ಕೂಡ ಓನರ್ ವಾಯ್ಸಲ್ಲಿ ಹೇಳಿದ್ದಾರೆ, ಕೇಳಿಸ್ಕೊಂಡು ಹಾಗಾದರೆ.
ಹಾಂ, ಹೇಳಿ ಸರ್, ಇದು ನೀವು ಪವರ್ ಟಿಲ್ಲರ್ ಬಿಟ್ಟಿರಲ್ಲ ರೀ, ಯಾವ ಮಾಡಲ್ ರೀ ಇದು?
ಅದು ಒಂದು ನಾಲ್ಕು ವರ್ಷದ ಐತ್ರಿ ಸರ್ ಅದು.
ನಾಲ್ಕು ವರ್ಷದ ಗಾಡಿ ಅಂದ್ರೆ ಈಗ ಎರಡು ಸಾವಿರ ಇಪ್ಪತ್ತರ ಮಾಡಲ್ ಏನು ರೀ ಇದು?
ಹಾಂ, ಅಟ್ರದ್ದು ಇರ್ಬೋದು ರೀ.
ಹಾಂ, ಓಕೆ ಸರ್.
ಅದ
ಇದು ಇದು ಕಂಡೀಷನ್ ಹೆಂಗೆ ಐತ್ರಿ ಗಾಡಿದು ರೀ?
ಎಲ್ಲ ಕಂಡೀಷನ್ ಐತ್ರಿ, ಹೊಡೆದು ಹೊಡಿತೀವಿ ಗಾಡಿ ಅದನ್ನು, ಏನು ಹಂಗೇನಿಲ್ಲ ರೀ.
ಹಾಂ ಹಾಂ ಸರ್.
ಸುಮ್ಮ ಒಂದು ನಾಲ್ಕು ವರ್ಷ ಐತ್ರಿ ಅದು. ಪವರ್ ಟಿಲ್ಲರ್ ಭಾಳ ಹೊಡ್ದಿಲ್ಲ ರೀ ನಾನು ಅದನ್ನ ಈಗ.
ಹಾಂ, ನೀವು ತೊಗೊಂಬಂದು ಹೊಸ ತೊಗೊಂಡಿದ್ದೀರೇನು ರೀ ಅದನ್ನು?
ಇಲ್ಲ ರೀ, ಸೆಕೆಂಡ್ ಹ್ಯಾಂಡ್ ತೊಗೊಂಡಿದ್ದು ರೀ ನಾವು.
ಹೌದೇನು ರೀ? ಟಯರ ಎಲ್ಲ ಚಲೋ?
ಸೆಕೆಂಡ್ ಹ್ಯಾಂಡು. ಹಾಂ, ಎಲ್ಲ ಚಲೋ ಐತ್ರಿ, ಕಂಡೀಷನ್ ಐತ್ರಿ ಗಾಡಿ.
ಹಾಂ ಹಾಂ ರೀ.
ಇಲ್ಲೇ ಮಗ್ಳು ಊರ್ದು ರೀ ಅದು ತೊಗೊಂಡಿದ್ದು ನಾವು.
ಹೌದೇನು ಸರ್? ಇದು ರೀ, ಇದು ಇಂಜಿನ್ ಹೆಂಗೆ ಐತ್ರಿ ಇದು? ಎಚ್ ಪಿ ಎಷ್ಟು ಬರುತ್ತೆ ರೀ ಇದು?
ಅದು ಹನ್ನೆರಡು ಎಚ್ ಪಿ ರೀ.
ಹನ್ನೆರಡು ಎಚ್ ಪಿ ಬರ್ತಲ್ಲ ರೀ ಇದು.
ಹಾಂ.
ಇರೋದು ತಾಲೂಕು, ಡಿಸ್ಟಿಕ್, ಊರು ಹೇಳ್ರಿ ಇದ್ರದ್ದು.
ಬಾಗಲಕೋಟೆ ತಾಲೂಕು ರೀ, ಬಾಗಲಕೋಟೆ ಜಿಲ್ಲೆ ರೀ.
ಹ್ಞೂ ರೀ.
ಹಿರೇಸಲಿಕ್ರಿ ಗ್ರಾಮ ರೀ.
ಹಾಂ ಹಾಂ ರೀ. Okay okay sir, price final ಏನು ಹೇಳ್ತೀರಿ?
ಫೈನಲ್ಲ ಒಂದು ನಲ್ವತ್ತು ಬಂದ್ರೆ ಕೊಡ್ತೀವಿ ರೀ.
ನೋಡು, ಬಿಡುದು ತಗೋದು ಆ ಥರ ಪ್ರೈಸ್ ಹೇಳಿದ್ರೆ ಇದು ಮಾಡಲಿ. ಫೈನಲ್ಲಾಗಿ ನಿಮ್ಮ ಮನಸ್ಸಿನಾಗ ಇದ್ದಿದ್ದು ಹೇಳಿರಿ ಅಂದ್ರೆ, ಯಾಕಂದ್ರೆ ಸಸ್ತಾ ಆತಂದ್ರೆ ಯಾರಾದರೂ ಕಾಲ್ ಮಾಡ್ತಾರೆ.
ಸರ, ಫೈನಲ್ ಅಂದ್ರೆ ಒಂದು ಇಪ್ಪತ್ತೈದು ಬಂದ್ರೆ ಕೊಡ್ತೀವಿ ನೋಡಿರಿ.
ಒಂದು ಇಪ್ಪತ್ತೈದರ ತಂದು ಬಿಡ್ತೀರಾ ಹಂಗಾರೆ?
ಹಾಂ.
ಆಯ್ತು ಸರ್, ನಾ ಹಾಕಿರ್ತೇನೆ ತಗೋರಿ ಸರ್ ಹಂಗಾರೆ, ನಿಮ್ಮ ನಂಬರ್ ಹಾಕಿರ್ತೇನೆ ರೀ.
ಹಾಂ, ಹಾಂ ಸರ್ ಸರ್ ಹಾಕಿರಿ.
ಓಕೆ.
power tiller ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡಿರಾ ಅನ್ಕೊತೀನಿ. ಒಂದು ವೇಳೆ ನಿಮಗೆ ತಿಳಿಯದೇ ಹೋದಲ್ಲಿ ಕೆಳಗಡೆ zero six number last number zero ಆರು ನಂಬರ್ ಇದೆ, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ಓನರ್ ನಂಬರ್ ಅದೇ, ಡೈರೆಕ್ಟಾಗಿ ನೀವು ಓನರ್ ಜೊತೆನೇ ಮಾತಾಡ್ಬೋದು. ಇದರಲ್ಲಿ ಯಾವುದೇ ರೀತಿಯ ಬ್ರೋಕರ್ ಆಗಲಿ ದಲ್ಲಾಳಿಗಳಲ್ಲಿ ಇರುವುದಿಲ್ಲ. ನೇರವಾಗಿ ನೀವು ಗ್ರಾಹಕರ ಜೊತೆ ಕೊಂಡುಕೊಳ್ಳುವುದರಿಂದ ನಿಮಗೆ ಸಸ್ತ ಆಗುತ್ತೆ, ಕಡಿಮೆ ಬೆಲೆ ಸಿಗ್ತಾವು. ಹಾಗೆ ನೀವು ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರ್ ಈಗಲೇ ಸೆಂಡ್ ಮಾಡಿ. ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನು ಮಾರಾಟ ಮಾಡ್ಬೋದು. ಯಾವುದೇ ರೀತಿಯ ಮೋಸ ವಂಚನೆ ಇಲ್ಲದೆ ನೀವು ಆರಾಮಾಗಿ ನಿಮ್ಮ ಮನೆಯಲ್ಲಿ ಗಾಡಿಗಳನ್ನು ಕುಂತುಕೊಂಡು ಮಾರಾಟ ಮಾಡ್ಬೋದು ಅಂತ ಹೇಳ್ತಾ ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you for watching. ನಮಸ್ಕಾರ.